ಒಕ್ಕಲಿಗ ಸಮಾಜದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಶಾಸಕ Munirathna ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒಕ್ಕಲಿಗರ ಯುವ ವೇದಿಕೆ shivamogga ದಲ್ಲಿ ಪ್ರತಿಭಟನೆ ನಡೆಸಿತು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿ ಶಾಸಕ Munirathna ವಿರುದ್ಧ ಘೋಷಣೆ ಹಾಕಿದರು. ಒಕ್ಕಲಿಗ ಹಾಗೂ ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿರುವ ಶಾಸಕ Munirathna ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು, ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿಯವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ದಿನಗಳ ಹಿಂದೆ ಬೆಂಗಳೂರು RR ನಗರದ ಶಾಸಕ, ರೌಡಿ ಶಾಸಕ Munirathna ಅವರು ಒಕ್ಕಲಿಗರ ಬಗ್ಗೆ ಭಾಳ ಅವಹೇಳನಕಾರಿಯಾಗಿ ಮಾತಾಡ್ಯಾರೆ. ಅವನ ಅಣ್ಣನೂ ರೌಡಿ, ತಮ್ಮನೂ ರೌಡಿ, ಇವನು ರೌಡಿ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೆ ಒಂದು ಪ್ರಮುಖ ಉದಾಹರಣೆ Munirathna. ಇವತ್ತೇನಾರು ಅವ್ನು ಶಾಸಕನಾಗಬೇಕು, ಕಾರ್ಪೊರೇಟರ್ ಆಗಬೇಕು, ಸಚಿವನಾಗಬೇಕು ಅಂದ್ರೆ ಅಲ್ಲಿ ಪ್ರಮುಖವಾದ ಕಾರಣ ಒಕ್ಕಲಿಗ ಜನಾಂಗ ಮತ್ತು ದಲಿತ ಜನಾಂಗ. ಇವತ್ತು ತನ್ನ ಸ್ವಾರ್ಥಕ್ಕೋಸ್ಕರ ಭ್ರಷ್ಟಾಚಾರವನ್ನು ಮಾಡೋದಕ್ಕೋಸ್ಕರ, ತನ್ನ ತಪ್ಪನ್ನು ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಒಬ್ಬ ಒಕ್ಕಲಿಗ ನಾಯಕ ನಮ್ಮ ಫೋನ್ ಮಾಡಿಬಿಟ್ಟು ನಮ್ಮ ಒಕ್ಕಲಿಗರ ಬಗ್ಗೆ, ಹೆಣ್ಣು ಮಕ್ಕಳ, ಅದರಲ್ಲೂ ಹೆಣ್ಣು ಮಕ್ಕಳ ಬಗ್ಗೆ ಭಾಳ ಅವಾಚ್ಯವಾಗಿ ಮಾತಾಡಿದ್ದಾನೆ. ಇವನಿಗೆ ನಮ್ಮ ಕರ್ನಾಟಕ ಒಕ್ಕಲಿಗರ ಎಲ್ಲ ಒಕ್ಕಲಿಗರು ಒಕ್ಕಲಿಗರಿಂದ ಮತ್ತು shivamogga ಜಿಲ್ಲೆಯ ಯುವ ಒಕ್ಕಲಿಗರ ವೇದಿಕೆ, ಜಿಲ್ಲಾ ಒಕ್ಕಲಿಗರ ವೇದಿಕೆ, ಮಹಿಳಾ ಸಂಘ ಅವರೆಲ್ಲರೂ ಸೇರಿ ಇಂಥ ನೀಚ ರೌಡಿ MLAಯನ್ನು ವಿಧಾನಸಭೆಯಿಂದ ವಿಸರ್ಜನೆ ಮಾಡಿ ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಈ ಮೂಲಕ ಜಿಲ್ಲಾ ರಕ್ಷಣಾಧಿಕಾರಿಗಳ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇತ್ತೀಚೆಗೆ ರಾಜರಾಜೇಶ್ವರಿ ನಗರದ ಶಾಸಕರಾಗಿರ್ತಕ್ಕಂಥ ಮುನಿರತ್ನಂ ನಾಯ್ಡು ಅವರು ಮೊನ್ನೆ ದಿನ ಒಬ್ಬ ಗುತ್ತಿಗೆದಾರ, BBMP ಗುತ್ತಿಗೆದಾರನಿಗೆ ಅವನ ಮೇಲೆ ಬೈಯುವ ಸಂದರ್ಭದಲ್ಲಿ ಒಕ್ಕಲಿಗ ಸಮಾಜದ ಹೆಸರನ್ನು ಉಲ್ಲೇಖ ಮಾಡಿ ಒಕ್ಕಲಿಗ ಮಹಿಳೆಯರ ಬಗ್ಗೆ ತುಚ್ಛಾದ ಅಂತ ಒಂದು ಮಾತನಾಡಿದ್ದಾರೆ, ಅವಹೇಳನಕಾರಿಯಾದ ಹೇಳಿಕೆಯನ್ನು ನೀಡಿದ್ದಾರೆ. ಅವರು ನಿಜವಾಗ್ಲೂ ಅವರು ಬಳಸಿರ್ತಕ್ಕಂಥ ಪದನ ನಮಗೆ ಇಲ್ಲಿ ಹೇಳಕ್ಕೆ ನಾಚಿಕೆ ಆಗ್ತದೆ, ಅಂತಹ ಪದಗಳನ್ನು ಬಳಸಿದ್ದಾರೆ. ಅದಲ್ಲದೆ ಅವ್ರಿಗೆ ನಿಜವಾಗ್ಲೂ ಬಹುಶಃ ಕೌಟುಂಬಿಕ ಮೌಲ್ಯ, ಕೌಟುಂಬಿಕ ಬದುಕಿನ ಬಗ್ಗೆ ಅವರಿಗೆ ಗೌರವ ಇಲ್ಲೇನೋ ಅಂತ ಹೇಳಿ ಅವರ ಹೇಳಿಕೆಯಿಂದ ಗೊತ್ತಾಗ್ತಿದೆ. ನೋಡಿ, ಒಕ್ಕಲಿಗ ಸಮಾಜ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುದೊಡ್ಡ ಸಮಾಜ ಅದು, ರೈತಾಪಿ ವರ್ಗಕ್ಕೆ ಸೇರಿದಂಥ ಸಮಾಜ. ಈ ಸಮಾಜ ಬಗ್ಗೆ ಯಾರೇ ಸಹ, ಮುನಿರತ್ನಂ ನಾಯ್ಡು ಇರ್ಬೋದು ಅಥವಾ ಬೇರೆ ಯಾರೇ ಇರ್ಬೋದು, ಮಹಿಳೆಯರ ಬಗ್ಗೆ ಆಗಲಿ ಸಮಾಜದ ಬಗ್ಗೆ ಆಗಲಿ ತುಚ್ಛವಾಗಿ ಮಾತಾಡಿದ್ರೆ, ಅವಹೇಳನಕಾರಿ ಮಾತಾಡಿದ್ರೆ ಒಕ್ಕಲಿಗ ಸಂಘಗಳು ಮತ್ತು ಸಮಾಜ ತೀವ್ರತರವಾದಂಥ ಪ್ರತಿಭಟನೆಯನ್ನು ಮಾಡ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಇವತ್ತು ಸರ್ಕಾರ ಈಗಾಗಲೇ ಮುನಿರತ್ನಂ ನಾಯ್ಡು ವಿರುದ್ಧ ಈಗಾಗಲೇ SIT ತನಿಖೆಯನ್ನು ಆರಂಭಿಸಿದೆ ಅಂತಕ್ಕಂಥದ್ದು ಮಾಧ್ಯಮದಲ್ಲಿ ನೋಡಿದ್ದೀವಿ. ಈ ಕೂಡಲೇ SIT ತನಿಖೆಯನ್ನು ಪ್ರಾರಂಭಿಸಿ ಅವರಿಗೆ ಅವರು ಮಾಡಿರ್ತಕ್ಕಂಥ ವಿವಿಧ ರೀತಿಯ ಅಪರಾಧಗಳ ಬಗ್ಗೆ ಸೂಕ್ತ ತನಿಖೆಯನ್ನು ನಡೆಸಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅವ್ರ ಮೇಲೆ. ಹಾಗೇನೆ ಅವ್ರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತಕ್ಕಂಥ ಒತ್ತಾಯನ ನಾವು ಮಾಡ್ತಾ ಇದ್ದೇವೆ ಇವತ್ತು.